ಹಸಿರು ಕ್ರಾಂತಿಯ ಕಿಡಿ ಇವತ್ತು ನಮ್ಮನ್ನು ಅಗಲಿ ಹೋಗಿ 39 ವರ್ಷದ ಪುಣ್ಯಸ್ಮರಣೆ ನಿಮಿತ್ತವಾಗಿ ಇವತ್ತು ಹೋರಾಟದಲ್ಲಿ ರಾಜಕೀಯದಲ್ಲಿ ತೊಡಗಿಸ್ಕೊಂಥವ್ರು ಡಾಕ್ಟರ್ ಬಾಬು ಜಗಜೀವನ್ ಅವರು. ಇವತ್ತು ಬಡವರಿಗೆ ಅನ್ಯಾಯ ಆದಾಗ, ಮಕ್ಕಳ ಶಿಕ್ಷಣದಲ್ಲಿ ಅನ್ಯಾಯ ಆದಾಗ ಧ್ವನಿ ಹತ್ತಿದಂಥ ವ್ಯಕ್ತಿ. ಇವತ್ತು ಬಹಳಷ್ಟು ಬಡವರಿಗೆ ನ್ಯಾಯ ಕೊಡ್ಸಕ್ಕಂಥ ಇವತ್ತು ರಾಜಕೀಯ ಮಾಡಲಿಲ್ಲ ಅವರು. ಹೋರಾಟದಲ್ಲಿ ಇವತ್ತು ಸಾಮರ್ಥ್ಯವನ್ನು ವಹಿಸಿಕೊಂಡು ಕ್ಯಾಂಡಲ್ ಮೋರ್ಚನ್ನು ಹಮ್ಮಿಕೊಳ್ಳುವ ಮುಖಾಂತರ ಇವತ್ತು ನಮ್ಮ ಇವತ್ತು ಯುವ ನಾಯಕರಾದಂಥ ಧರ್ಮ ಶಾಖಾಪುರ್ ಅವರು, ಆಶ್ರಯ ಕಾಲನಿ, ಸಾರಿ ಆಶ್ರಯ ಕಾಲನಿ ಇವತ್ತು ಆ ಬಡಾವಣೆಯಲ್ಲಿ ಇವತ್ತು ನಾವೇನು ಹಮ್ಮಿಕೊಂಡಿದ್ದೀವಿ ಕ್ಯಾಂಡಲ್ ಮೋರ್ಚು. ಇದೇ ರೀತಿಲಿಂದ ಇವತ್ತು ಮೊದಲ ಬಾರಿಗೆ ಏನು ಮಾಡ್ತಕ್ಕಂಥದ್ದು ಹೇಳಿದರು. ಇದೇ ರೀತಿಲಿಂದ ಮುಂದಿನ ದಿನದಲ್ಲಿ ಕೂಡ ಬಾಬು ಜಗಜೀವನ್ ಅವರ ಚರಿತ್ರೆಯನ್ನು ಬಿಚ್ಚಿಡುವಂಥ ಕೆಲಸ ಇವತ್ತು ಮುಂದಿನ ಪೀಳಿಗೆಗಳಿಗೆ ಗೊತ್ತಾಗಬೇಕಾಗಿತ್ತಂದರೆ ಇವತ್ತು ನಾವು ಎಲ್ಲ ಚರಿತ್ರೆಯನ್ನು ಬಿಚ್ಚಿಡಬೇಕಾಗ್ಯದ. ಹಾಗಾಗಿ ಯುವಕರು ಇವತ್ತು ರೆಡಿ ಆಗಬೇಕು. ಯುವಕರು ಧ್ವನಿ ಎತ್ತಕ್ಕಂಥ ಬಾಬು ಜಗಜೀವನ್ ಅವರ ಚರಿತ್ರೆಯನ್ನು ಬಿಚ್ಚಿಡಬೇಕಾಗಂತ ಈ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ.
ಇಂದು ಹಸಿರು ಕ್ರಾಂತಿ ಹರಿಕಾರ, ಈ ದೇಶದ ಮಹಾ ಉಪ ಪ್ರಧಾನ ಮಂತ್ರಿ ಡಾಕ್ಟರ್ ಬಾಬು ಜಗಜೀವನ್ರವರ ಪುಣ್ಯ ಸ್ಮರಣೆಯ ಅಂಗವಾಗಿ ನಮ್ಮ ಆಶ್ರಯ ಕಾಲೋನಿಯ ಎಲ್ಲ ಯುವಕರ ಹಾಗೂ ನಮ್ಮ ಧರ್ಮವರ ನೇತೃತ್ವದಲ್ಲಿ ಹಾಗೂ ಆಶ್ರಯ ಕಾಲೋನಿಯ ಎಲ್ಲ ಯುವಕರ ಒಂದು ನೇತೃತ್ವದಲ್ಲಿ ನಗರದ ಎಲ್ಲ ಬಡಾವಣೆಯ ಯುವಕರ ಒಂದು ಸಮ್ಮುಖದಲ್ಲಿ ಇಂದು ನಮ್ಮ ದೇಶದ ಉಪ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಏನು ಹಸಿರು ಕ್ರಾಂತಿ ಎಂದೇ ಹೆಸರುವಾಸಿಯಾಗಿರ್ತಕ್ಕಂಥ ಮಹಾನಾಯಕ ಡಾಕ್ಟರ್ ಬಾಬು ಜಗಜೀವನ್ರವರ ಒಂದು ಪುಣ್ಯ ಸ್ಮರಣೆಯ ಅಂಗವಾಗಿ ಏನು ಕ್ಯಾಂಡಿಲ್ ಮೆರವಣಿಗೆಯ ಒಂದು ನೇತೃತ್ವದ ಮುಖಾಂತರ ಇಂದು ಏನು ಅವರು ಕೊಟ್ಟಿರ್ತಕ್ಕಂಥ ಹಾದಿ ಏನಿದೆ, ಅವರೇನು ಕನಸು ಕಂಡಿದ್ರು, ಇವತ್ತು ಮಹಾಪುರುಷರುಗಳಾಗಿರ್ತಕ್ಕಂಥ ಏನು ಬಾಬು ಜಗಜೀವನರವರಾಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಜಗಜ್ಯೋತಿ ಅಣ್ಣ ಬಸವಣ್ಣನವರಾಗಿರ್ಬೋದು, ಹೀಗೆ ಹತ್ತು ಹಲವಾರು ಮಹಾಪುರುಷರು ಏನು ಕನಸನ್ನು ಕಂಡಿದ್ರು. ಈ ಒಂದು ನಮ್ಮ ಭಾರತ ದೇಶದಲ್ಲಿ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ಆಶಯದೊಂದಿಗೆ ಅವರು ಏನು ತಮ್ಮ ತ್ಯಾಗ ಬಲಿದಾನವನ್ನು ಕೊಟ್ಟಿದ್ರು. ಅದರ ಅಂಗವಾಗಿ ನಾವೆಲ್ಲರೂ ಕೂಡ ಇಂದು ಎಲ್ಲರೂ ಒಂದೇ ತಂದೆ ತಾಯಿಯ ಮಕ್ಕಳಂತೆ ಬದುಕಬೇಕಾಗಿದೆ, ಬಾಳಬೇಕಾಗಿದೆ. ಅವರು ಕಂಡಂಥ ಕನಸಿನ ಕಡೆಗೆ ನಾವೆಲ್ಲರೂ ಕೂಡ ಹೋಗಬೇಕಾಗಿದೆ. ಆ ಕಾರಣದೊಂದಿಗೆ ಈ ಒಂದು ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಒಂದು ಸಾಮಾಜಿಕ ನ್ಯಾಯ ಸಿಗುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗುವ ಮುಖಾಂತರ ಸಮಾಜದಲ್ಲಿ ಆಗ್ತಕ್ಕಂಥ ಏನೇ ಬೆಳವಣಿಗೆ ಇರಲಿ ಅವೆಲ್ಲವನ್ನು ಕೂಡ ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟಿನಿಂದ ಎದುರಿಸುವ ಮುಖಾಂತರ ಯಾವ ಸಮಾಜಕ್ಕೆ ಅನ್ಯಾಯ ಆಗಿದೆ, ಕಟ್ಟ ಕಡೆಯ ಸಮಾಜಕ್ಕೂ ಕೂಡ ಸಾಮಾಜಿಕ ಒಂದು ನ್ಯಾಯ ಸಿಗುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ನಾವು ಹೋರಾಟ ಮಾಡೋಣ. ಅದರ ಜೊತೆ ಜೊತೆಗೆ ಏನೇ ಇದ್ರೂ ಕೂಡ ಒಂದಾಗಿ ನಾವೆಲ್ಲರೂ ಕೂಡ ಒಂದು ಸಮೃದ್ಧವಾದಂಥ ಏನು ನಮ್ಮ ಮಹಾ ಹಿರಿಯರಾಗಿರ್ತಕ್ಕಂಥ ಮಹಾಪುರುಷರೇನು ಕಂಡಂಥ ಕನಸುಗಳಿದ್ವು, ಆ ಕನಸಿನಂಥ ಒಂದು ಭವ್ಯ ಭಾರತವನ್ನು ಕಟ್ಟೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ
ಅಧ್ಯಕ್ಷರ ಅಂತ ಹೇಳ್ರಿ.
ಆಯ್ತು ಹೇಳ್ರಿ, ಸ್ಟಾರ್ಟ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಧರ್ಮೇಶ್ ಶಾಪುರ್ಕರ್ ಅಂತ. ಇವತ್ತು ನಮ್ಮ ಮಾದಿಗ ಸಮಾಜ ಎಲ್ಲ ಯುವಕರು ಮತ್ತು ಎಲ್ಲ ಹಿರಿಯರು ಒಂದು ಕ್ಯಾಂಡಲ್ ವಾಕ್ ಮಾಡ್ತೀವಿ ಅಂತ ಒಂದೇ ಮಾತು ಹೇಳೋ ಎಲ್ಲರೂ ಬಂದಾರ. ಅವರೆಲ್ಲರಿಗೂ ತುಂಬ ಧನ್ಯವಾದಗಳು. ಅದೇ ರೀತಿ ದಕ್ಷಿಣಾಪುರ ಜಿಲ್ಲೆಯ ರಾಷ್ಟ್ರದಲ್ಲಿ ಎಲ್ಲ ಯುವಕರು ಎಲ್ಲರೂ ಸೇರಿ ಒಂದೇ ಮಾತಿಗೆ ಮಾಡಮ್ರಪ್ಪ ಅಂತ ಫಸ್ಟ್ ಟೈಮ್ ಮಾಡತ್ತೆ ಕಲಬುರಗಿ ಇತ್ತು. ಏನಪ್ಪ ಅಂದ್ರೆ ಕಲಬುರಗಿದಾಗ ಎಲ್ಲ ಯುವಕರು ನಮ್ಮ ಮಾದಿಗ ಸಮಾಜದವ್ರು ಎಲ್ಲರೂ ಕಲ್ತು ಮುಂದಿನ ದಿನದಲ್ಲಿ ಇದೇ ಥರ ಮತ್ತೆ ಎಲ್ಲರೂ ಸಾಕಷ್ಟು ಸಂಖ್ಯೆದಾಗ ಮಾಡಮಂತ ಒಂದು ವಿಚಾರ ಅದ. ಎಲ್ಲರೂ ತಮ್ಮ ತಮ್ಮ ಬಳಗ ಮುಂದೆ ಎಲ್ಲರೂ ಮಾಡ್ಕೋತ ಹೋಗ್ರಿ, ಮಾಡಮ್ರಿ. ಮತ್ತು ನಮ್ಮ ಏರಿಯಾದಾಗ ಎಲ್ಲರೂ ವಿಶ್ವಣ್ಣ ಆಯಿತು, ಜಗವಣ್ಣ ಆಯಿತು, ಅರ್ಜುನಣ್ಣ ಆಯಿತು, ಮಂಜು ಅವರು, ಎಲ್ಲ ಯುವಕರು ಒಂದೇ ಮಾತಿಗೆ ನಮಗೆ ಸಪೋರ್ಟ್ ಮಾಡ್ತಾರೆ. ಹಂಗಾಗಿ ಇನ್ನೊಂದ್ಸರಿ ಎಲ್ಲರೂ ಮುಂದೆ ಸಪೋರ್ಟ್ ಮಾಡೋದು, ಇನ್ನೊಂದ್ಸರಿ ಚಲೋ ಮಾಡಮ್ರಿ. ಬಂದಂತ ಎಲ್ಲ ದೊಡ್ಡವ್ರಿಗೆ ನಮಸ್ಕಾರ.
ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 39ನೇ ಪುಣ್ಯಸ್ಮರಣೆ ನಿಮಿತ್ತವಾಗಿ ಇಂದು ನಮ್ಮ ದರ್ಶನಾಪುರ್ ಬಡಾವಣೆಯ ವತಿಯಿಂದ ಒಂದು ಕ್ಯಾಂಡಲ್ ಮಾರ್ಚ್ ಮಾಡುವುದರ ಮುಖಾಂತರ ಒಂದು ಪುತ್ಥಳಿ ಆವರಣದಲ್ಲಿ ಎಲ್ಲ ನಮ್ಮ ಬಡಾವಣೆಯ ಮತ್ತು ನಮ್ಮ ಸಮುದಾಯದ ಯುವಕರು ಒಂದು ಸೇರಿಕೊಂಡು ಮತ್ತು ಎಲ್ಲ ನಮ್ಮ ಸಮುದಾಯದ ಯುವ ಹೋರಾಟಗಾರರು ಮತ್ತು ಎಲ್ಲ ಬಾಬು ಜಗಜೀವನ್ ರಾಮ್ ಅವರ ಅಭಿಮಾನಿಗಳು ಎಲ್ಲ ಆ ಬಡಾವಣೆ ಎಲ್ಲ ಮುಖಂಡರು ಒಂದು ಸೇರಿಕೊಂಡು ಒಂದು ದರ್ಶನಾಪುರ ಸ್ಲಮ್ ಬಡಾವಣೆಯಿಂದ ಈ ಒಂದು ಕ್ಯಾಂಡಲ್ ಮಾರ್ಚ್ ಮಾಡೋದ್ರ ಮುಖಾಂತರ ಸುಮಾರು 1ರಿಂದ 2 ಕಿಲೋಮೀಟರ್ ನಡ್ಕೊಂಡು ಈ ಒಂದು ನಮ್ಮ ಬಾಬೂಜಿ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಒಂದು ನಮನ ಸಲ್ಲಿಸುವುದರ ಮುಖಾಂತರ ವಿಶೇಷವಾಗಿ ಮಾಡಿದ್ರಿಂದ ಅವರಿಗೆ ನಾನು ಜಿಲ್ಲಾ ಮಾದಿಗ ಸಮಾಜ ವತಿಯಂತೂ ಮತ್ತು ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಅವರಿಗೆ ಪೂರಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮಗೆ ಬಾಬು ಜಗಜೀವನ್ ರಾಮ್ ಅವರು ಇಂದಿಗೆ ಅವರು ನಮ್ಮನ್ನು ಅಗಲಿ 39 ವರ್ಷ ಆದರೂ ಅವರು ಮಾಡಿರ್ತಕ್ಕಂಥ ಸಾಧನೆ ಅನನ್ಯವಾಗಿವೆ. ಅದಕ್ಕೋಸ್ಕರ ಅವರು ಈ ಒಂದು ಈ ದೇಶಕ್ಕೆ ಮತ್ತು ಈ ರಾಷ್ಟ್ರಕ್ಕೆ ಒಂದು ಯಾರಾದರೂ ಈ ಒಂದು ಹಸಿವು ನೀಗಿಸುವ ಕೆಲಸ ಮಾಡಿದಾರಪ್ಪ ಅಂತಂದ್ರೆ ಅದು ಬಾಬು ಜಗಜೀವನ್ ರಾಮ್ ಅವರು. ಅದಕ್ಕೆ ಅವರಿಗೆ ಹಸಿರು ಕ್ರಾಂತಿ ಹರಿಕಾರ ಎಂದು ಒಂದು ಬಿರುದು ಕೊಟ್ಟಿದ್ದಾರೆ. ಅದೇ ರೀತಿ ಅವರು ರಕ್ಷಣಾ ಮಂತ್ರಿ ಇದ್ದಾಗೆ ಮತ್ತು ಕಾರ್ಮಿಕ ಮಂತ್ರಿ ಇದ್ದಾಗೆ ಸಾಕಷ್ಟು ಒಂದು ಅವರ ವೃತ್ತಿ ಜೀವನದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡಿದ್ದಾರೆ ಅಂತಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಬಾಬೂಜಿಯವರ ಅಭಿಮಾನಿಗಳು ಮತ್ತು ಬಾಬು ಜಗಜೀವನ್ ನಮ್ಮೆಲ್ಲ ಸಮುದಾಯದವರು ಮತ್ತು ಈ ಒಂದು ದೇಶ ಕಂಡ ಅಪರೂಪದ ನಾಯಕನ ಒಂದು ಅವರ ಒಂದು ಕಾರ್ಯಗಳನ್ನು ನಾವೆಲ್ಲರೂ ಮೈಗೂಡಿಸ್ಕೊಂಡು ಈ ಅವರ ಸಿದ್ಧಾಂತ ಮತ್ತು ಅವರ ವಿಚಾರಧಾರೆಗಳನ್ನು ನಾವೆಲ್ಲರೂ ನಡ್ಕೊಂಡು ಹೋಗುವ ಮುಖಾಂತರ ಒಂದು ಅವರಿಗೆ ಇದು 39ನೇ ಮತ್ತೊಂದು ಸರ್ತಿ ನಮನ ಸಲ್ಲಿಸುವ ಮುಖಾಂತರ ಈ ಮಾಧ್ಯಮ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ.
ಬರ್ತಾರ ಮುಂದೆ. ಬರ್ತಾ ಬರ್ರಿ. ಸ್ವಲ್ಪ ಹಿಂದಕ್ಕೆ ಬರ್ರಿ.
ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ.
ಬರ್ರಿ ಹಿಡ್ಕೊ. ಏನು ಕ್ಯಾಮ್ರಾ?
Sir.